ನೋಡಿ, ಈ ಥರ ಕವೆ ಕೂರಿಸಿದಾಗ ಏನು ಅಡ್ವಾಂಟೇಜ್ ಅಡ್ವಾಂಟೇಜ್ ಅಂದರೆ, ನೋಡಿ ಈ ಥರ ಮರಿ ಮಾಡೈತಲ್ವಾ, ಮರಿ ಮಾಡಿಬಿಟ್ಟು ಸಪ್ರೇಟ್ ಬಂದು ಕೂತ್ಕೊಳ್ಳುತ್ತೆ ಮರಿ ಹಾಕ್ಕೊಂಡು. ಇವಾಗ ನಾವು ಬಾಂಡ್ಲಿಲೋ ಇಲ್ಲ ಮರದ ಇದರಲ್ಲಿ ಕುಕ್ಕೆಲೋ ಕವೆ ಕೂರಿಸಿದಾಗ ಅದು ಕೋಳಿ ಎದ್ದು ಬರೋಕ್ಕಾಗಲ್ಲ, ಅಲ್ಲೇ ಕೂತು ಕೂತ್ಕೊಂಡು ಒದ್ದಾಡ್ತಾ ಇರ್ತದೆ. ಎಕ್ಸ್ಟರ್ನಲ್ ಆ ಕಡೆ ಈ ಕಡೆ ಹೋಗ್ತಾ ಇರ್ತದೆ. ಅವಾಗ ಏನಾಗುತ್ತೆ ಅಂದರೆ ಮರಿಗಳು ಸಾಯೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಕೋಳಿ ತುಳಿದು ತುಳಿದು ಸಾಯಿಸ್ಬಿಡುತ್ತೆ. ಮತ್ತು ಈ ಈ ಮೊಟ್ಟೆ ಸಿಪ್ಪಿರುತ್ತಲ್ಲ ಅದು ಒತ್ತಿ ಒತ್ತಿ ನೋಡಿ, ಇವಾಗ ಈ ಕಡೆ ಬಂದ್ಬಿಟ್ರೆ ಈ ಕಡೆ ಕೋಳಿಗಳು ಈ ಥರ ಇರ್ತವೆ. ಮರಿಗಳೆಲ್ಲ ಬಂದು ನೋಡ್ತಿರ್ಬೋದು ನೀವು ಮರಿಗಳೆಲ್ಲ ಯಾವ ಥರ ಬಂದಿದೆ ಅಂತ. ಹದಿಮೂರು ಮೊಟ್ಟೆ ಮಕ್ಕಳಿಸುತ್ತೆ, ಅದರಲ್ಲಿ ಎರಡು ನಾಲ್ಕು ಆರು ಎಂಟು ಹತ್ತು ಮರಿ ಮಾಡೈತೆ. ಇನ್ನು ಎರಡು ಮರಿ ಆಗಿಲ್ಲ, ಅದಾಗಲ್ಲ ಮತ್ತೆ ಲಾಸ್ಟಿದು. ಈ ಥರ ಟೆಕ್ನಿಕ್ ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಪ್ಲೇಸ್ ಇತ್ತು ಅಂದರೆ ಅದೇ ಪ್ಲೇಸ್ಗೆ ಮಣ್ಣು ಹಾಕ್ಬಿಟ್ಟು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಅಲ್ಲಿಗೆ ಕ ಇದು ಮೊಟ್ಟೆ ಕೂರಿಸಿ ಮರಿ ಮಾಡುತ್ತೆ, ಏನಾಗಲ್ಲ. ನೋಡ್ತಿರ್ಬೋದು ನೀವು ಮರಿ ಹೇಗೆ ಮಾಡಿದೆ ಅಂತ.